ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಈ ಅವತ್ತು ಒಬ್ಬ ಅಪೂರ್ವ ಅಂತ ಇದ್ಲು. ಸೊ ಅವಳಿಗೆ ವರ್ಡ್ಸ್ ಐದು ಟೆನ್ ವರ್ಡ್ಸ್ ಹಾಕೊಟ್ಟಿದ್ದೆ. ಸೊ ಆಕೆ ಬ ಕಲಿಯಕ್ಕೆ ಕಷ್ಟ ಆಗಿತ್ತು, ಐದೈದು ಕಲ್ಕೊಂಬ ಅಂತ ಹೇಳಿದೆ. ಪಾಠನ ಸ್ವಲ್ಪ ಅಷ್ಟಕ್ಕಟ್ಟ ಓದಿದ್ಲು. ಸೊ ಈಗ ಹೆಂಗೆ ಮಾಡ್ತಾಳೆ ಏನಂತ ನೋಡುಂಬರಿ, ಪರ್ಫೆಕ್ಟ್ ಆಗ್ಯಾಳೋ ಇಲ್ಲ ಅಂತಂದು ಕಲ್ಕೊಂಬಂದೇನೆ ಅಂತ ಅನ್ನತ್ತಾಳು. ಸೊ ನೋಡುಂಬರಿ ಅಪೂರ್ವಾಗ. ಹಾಯ್ ಹೇಳ್ತೀಯಲ್ಲ, ನೀವೆಲ್ಲ ಅಭ್ಯಾಸ ಮಾಡ್ರಿ, ನಿಮ್ದೆಲ್ಲ ಅಭ್ಯಾಸ ಮಾಡ್ರಿ. ನಿಮ್ಮ ಮಗ್ಗಿ ಬರ್ ತೋರಿಸು. ಇನ್ನ ಹೆಸ್ರು ಏನಂದಿ? ಶ್ರಾವಣಿ. ಎಲ್ಲಿ ತನಕ ಬರ್ತಾವ? ಹನ್ನೆರಡರ ತನ. ಹತ್ತು ಹನ್ನೊಂದು ಬಿಡು, ಬರ್ಯಾಕೆ ಹೋಗ್ಬೇಡ. ಎರಡರಿಂದ ಹನ್ನೆರಡರ ತನಕ ಮಗ್ಗಿ ಬರಿ. ನೀನು ಐದರ ಮಟ್ಟ ಬರಿ. ನೀನು ಆಯಿ ಬರ್ ತೋರ್ಸು ನನಗೆ, A B C D I. Okay? ಹಾಂ, ನೀವು ಉಳ್ದಿದ್ದೆಲ್ಲ ಹೋಮ್ವರ್ಕ್ ಮಾಡ್ಕೋರಿ. ನೀನು ಮಾಡ್ಲಿಕ್ಕೆ ಅದನ್ನು ಮಾಡು, ಕಂಟಿ ಇದನ್ನು ಮಾಡು.
ಆಯ್ ಅಂದ್ರೆ ನಾನು ಬರ್ತೇನೆ.
ಹಾಂ, ಎಸ್, ನೀನು ಅದನ್ನು ಬರಿ. ಓಕೆ ಅಪೂರ್ವ ಕೇಳಲಿ.
ಬುಕ್ ತಗೋಬೇಕಕ್ಕ.
ಹಾಂ, ಅಲ್ಲ ಅಲ್ಲ, ಇದನ್ನು ಕೇಳ್ತೇನಲ್ಲ ಈಗ, ವರ್ಡ್ಸ್ ಕೇಳ್ತೇನಲ್ಲ, ಶಬ್ದ ಫಸ್ಟು.
ಅವ ಐತಕ್ಕ.
ಹಾಂ, ಎಲ್ಲದವು? ಹಾಂ, ಕೇಳಿ. ವೆರಿ.
ವೆರಿ ಅಂದ್ರೆ ಬಹಳ.
ಓಕೆ, ಹ್ಯಾಪಿ.
ಹ್ಯಾಪಿ ಅಂದ್ರೆ ಸಂತೋಷ.
That.
ಅದು ದ್ಯಾಟ್ ಅಂದ್ರೆ ಅದು.
ಎಸ್ಪೆಷಲಿ.
ಎಸ್ಪೆಷಲಿ ಅಂದ್ರೆ ಮುಖ್ಯವಾಗಿ.
ಹಾಂ, ಥ್ರಿಲ್ಡ್.
ಥ್ರಿಲ್ಲಡ್ ಅಂದ್ರೆ ಪುಳಕ.
ಸ್ಪೆಲ್ಲಿಂಗ್ ಬರ್ತಾವೆಲ್ಲ? ವೆರಿ ಸ್ಪೆಲ್ಲಿಂಗ್ ಹೇಳು.
V E R Y very ಅಂದ್ರೆ ಅದು.
Very good. Happy.
H A double P Y happy.
Yes. That.
T H A T that ಅಂದ್ರೆ ಅದು.
ಹಾಂ, Okay. Especially.
E S P C A E C I A double double L Y.
ಹಾಂ ಹಾಂ ಹಾಂ, Very good.
S T H I
Thrilled. ಹ್ಞೂ, T H. ಹಾಂ
T H R I L double L A D thrilled.
ಹಾಂ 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 E D. ಎಲ್ಲರೂ ಕ್ಲಾಸ್ ಹಾಕ್ರಿ ಅಪೂರ್ವಾಗ. Very good. ಈಗ ನೋಡ್ರಿ, ಫೈವ್ ಫೈವ್ ಅಷ್ಟೇ ಕಲಿಯತ್ತಾಳ. ಸೊ ಕರೆಕ್ಟ್ ಸ್ಪೆಲ್ಲಿಂಗ್ ಕಲ್ಕೊಂಬಂದಳ, ಅದು ಅರ್ಥನೂ ಕರ್ಕೊಂಬಂದಳ. ನನಗೂ ಖುಷಿ ಆಗತೈತಿ, ನಿಂಗೆ ಖುಷಿ ಆಗತೈತಿ, ಆಕಿಗೆ ಖುಷಿ ಆಗತೈತಿ. ಸೊ ಈಗ ಒಂದು ನಾಲ್ಕು ಲೈನ್ ಆಕಿಗೆ ಪಾಠ ಹೇಳಿದ್ದೆ ನಾನು. ಸೊ ಲೈನ್ಸ್ ಅದನ್ನ ಹೆಂಗೆ ಓದ್ತಾಳ ನೋಡುಂಬರ್ರಿ. ಬುಕ್ ತೊಗೊಂಬರ್ತಾಳೆ, ಬುಕ್ ತೊಗೊಂಬಲ್ಲ ಹೋಕ್ಕರ್ ನೋಡೋನು. ಇನ್ನೂ ಐದು ಅದಾವಲ್ಲ ಅಪೂರ್ವ, ಇನ್ನೂ ಐದು ಅದಾವಲ್ಲ. ಹ್ಞೂ, ಹಂಗೆ ಕಲಿಬೇಕತ್ತ. ಇಲ್ಲಿ ಬಾ, ಎದ್ದು ಜಲ್ದಿ ಬಾ ಮುಂದೆ. ಈಗ ಹೆಂಗೆ ಅನ್ಸಾತೈತಿ? ಹಾಂ, ಹ್ಞೂ, ಸ್ಟಾರ್ಟ್ ಮಾಡು. ಹೆಸರು ಬರೆಯೋದು ಇದು ಮಾಡ್ಬೇಕಲ್ಲ. ಈಗ ಐ ಎಲ್ಲ ಬರ್ದೆ, ಐ ಎಲ್ಲ ಇದು ಮಾಡಿದಿ ಪರ್ಫೆಕ್ಟ್. ಆಯಿ ಅಮ್ಮ ತನ ಬರ್ತವೆ. ಕಗ ಗಗನ ಎಲ್ಲಿ ತನಕ ಕಲ್ತಿ?
ಲಮಟಕ್ಕ.
ಳ ತನ ಬರ್ತಾವು, ಆಮೇಲೆ ಇದು ಮಾಡ್ತೀನಿ ತಗೋ. ಹ್ಞೂ,
Raju Raju and his F father M A M D H A V Madhav way were V H very happy T H that day H Raju was especially
Rajiv. ಹ್ಞೂ, very good. ಹಾಂ ಹಾಂ ಹ್ಞೂ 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 ಹ್ಞೂ
T T H R I L L thrilled
L L E D ಹಾಂ
D
B ಅದು
B E C A U S T best
ಅಲ್ಲ ಅಲ್ಲ
D
B
B E C A U S C D
ಏನದು?
B E because his father W U would
ಹ್ಞೂ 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 ಹಾಂ
T that take.
take Okay okay ಸಾಕು. ಸೊ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಟೆನ್ ವರ್ಡ್ಸ್ ಇದಾವೆ. ಸೊ ಟೆನ್ ವರ್ಡ್ಸ್ ಅದ್ರಾಗ ಐತಿ, ಇನ್ನೂ ಫೈವ್ ವರ್ಡ್ಸ್ ಕಲಿಬೇಕಾಕಿ. ಥ್ರಿಲ್ಡ್ ತನಕ ಕಲ್ತಾಳ. ಸೊ ಥ್ರಿಲ್ಡ್ ತನ ಪಾಪ ಕರೆಕ್ಟಾಗಿ ಓದ್ಯಾಳ. ಸೊ ಇನ್ನೂ ಎಷ್ಟು, ಇನ್ನೂ ಐದು ವರ್ಡ್ಸ್ ಕಲಿಬೇಕು ಅಪೂರ್ವ. ಆ ಐದು ವರ್ಡ್ಸ್ ಬಾಯಟಕ್ ಆಮೇಲೆ ಪರ್ಫೆಕ್ಟಾಗಿ ಓದೋದು ಬರ್ತೈತಿ ನಿನಗೆ, ಹೌದಿಲ್ಲ? ಹಾಂ, ಈಗ ಕಲ್ತಿ, ಇನ್ನೂ ಚಂದಮ್ಗೆ ಕಲಿಬೇಕಾತು. ನಂಗೆ ಖುಷಿ ಆಗ್ತೈತೆ ಇನ್ಮೇಲೆ ಕಲಿಬೇಕಂತ. ಮರೆಯೋಂಗಿಲ್ಲ ಅದನ್ನು, ಎನಿ ಟೈಮ್ ನೋಡ್ಕೋತಾ ಇರ್ಬೇಕು ಪಟ. ಓಕೆ, ಹಾಂ, ಓಕೆ, ವೆರಿ ಗುಡ್. ಹ್ಞೂ ಇನ್ನು ನೋಡ್ರಿ, ನಮ್ಮ ಹುಡುಗಿ ಸ್ವಲ್ಪ ಶಾಣೆಯಾಗಿ ಹೇಳಿಲ್ಲ. ಸೊ ಕಲ್ಸೋದ್ರ ಮೇಲೆ ಇರ್ತೈತಿಲ್ಲ. ಓಕೆ, ಈಗ ಹೊಸ ಹುಡುಗಿರು ಬಂದಾರ, ಅವ್ರಿಗೆ ಕ್ಲಾಸ್ ತೊಗೊತೀನಿ, ಏನಂತ ನೋಡ್ತೀನಿ ಈಗ. ಹಾಂ, ಎಲ್ಲ ಅಭ್ಯಾಸ ಮಾಡಾತ್ತೀರಿ? ಹಾಂ, ಹ್ಞೂ ಮಗ್ಗಿ ಬರ್ಯಾತಿ ಶ್ರಾವಣಿ? ನೀನು ಅಪ್ಪಿ I A B C D ಬರ್ಯಾತಿ? ಹಾಂ, ಓಕೆ, ಬರಿ. ಹ್ಞೂ ಏನಾಯ್ತು? ಹ್ಞೂ
ಇವು ಕಲ್ಕೊಂಡ್ಬರ್ತೀನಿ.
ಹಾಂ, ಕಲಿಯಪ್ಪ. ಹ್ಞೂ okay, bye bye.
Bye bye.
Okay, bye. Like ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.